ರಾತ್ರಿ ಎಲ್ಲ ಮಲಗಕ್ ಬಿಡಲ್ಲ ಸ್ನೇಹಿತರೆ. ಯಮ್ಮ ಏನೇ ಯವ್ವ ನಮ್ಮವ್ವ ಬಾರೇ ಹಿಂಗೆಲ್ಲ ಕೂಗ್ತದೆ ಸ್ನೇಹಿತರೆ. ನನಗಂತೂ ಕೆಳಗಡೆ ಮಲ್ಕೊಳ್ಳೋಕೆ ಆಗ್ತಾ ಇಲ್ಲ ಸ್ನೇಹಿತರೆ. ಹೆಂಗಂತದೆ ಅನ್ಮಕ್ಕ?
ನವಿಲು, ನೀನು ಎದ್ದಿತ್ಕೊಂಡು ಮಾತಾಡ.
ಅಯ್ಯಪ್ಪ ಸ್ನೇಹಿತರೆ, ಇವ್ರ ಜೊತೆ ಎಣಗಿ ಎಣಗಿ ನನಗಂತೂ ಸಾಕಾಗೋಯ್ತು. ಇಷ್ಟು ಜನರ ಜೊತೆ ಇಲ್ಲೊಬ್ಬ ಅಣ್ಣ ರಾತ್ರಿ ಎಲ್ಲ ಇಲ್ಲಿ ನೋಡ್ರಿ ಅಂತಾನೆ. ಎಲ್ಲೋರೆ ಪುಣ್ಯಾತ್ಮನ್ ತೋರಿಸ್ಬಿಡ್ಬಾ ನೋಡಿ ಅವರೇ ಸ್ನೇಹಿತರೆ, ಅಳ್ತಾನೆ ರಾತ್ರಿ ಎಲ್ಲ ಅಂತ.
ನವಿಲು ಜಿಂಕೆ ಸರಿಗಿದ್ದೀರಿ ಬಿಡು.
ಬಾ ಮಗನೇ. ಸ್ನೇಹಿತರೆ ನೋಡಿ, ಈ ಥರ ನಮ್ಮ ಕಷ್ಟ ಇರುತ್ತೆ. ಈ ತಾಯಿ ಯಾರು ಅಂತ ಗೊತ್ತಿಲ್ಲ. ದಯವಿಟ್ಟು ಈ ವಿಡಿಯೋನೇ ಗೊತ್ತಿದ್ರೆ ಈ ತಾಯಿಯ ಫ್ಯಾಮಿಲಿ ಯಾರಾದ್ರು ಇದ್ರೆ ಬಂದ್ರೆ ಕಳಿಸ್ಕೊಡ್ತೀನಿ. ನನ್ನ ಪ್ರಚಾರಕ್ಕಾಗಿ ಈ ವಿಡಿಯೋ ಮಾಡ್ತಾ ಇಲ್ಲ. ನೋಡಿ, ನನ್ನ ಆಶ್ರಮದ ಕಷ್ಟನ ಸುಖನ ಹಂಚ್ಕೊತಾ ಇದ್ದೀನಿ ನಿಮ್ಮ ಜೊತೆ. ಈ ತಾಯಿಯನ್ನ ಕರ್ಕೊಂಬಂದಿದ್ದು ರಕ್ಷಣೆ ಮಾಡಿ, ಯಾಕಂದರೆ ರೋಡಲ್ಲಿರ್ತಕ್ಕಂಥ ದೇವ್ರ ಮಕ್ಕಳಿಗೆ ಏನೂ ಆಗಬಾರ್ದು. ಹೆಚ್ಚು ಕಮ್ಮಿ ಮಾನಸಿಕವಾಗಿ ಇದ್ದವ್ರನ್ನ ಯಾವ ರೀತಿ ನೋಡವ್ವ. ಸ್ನೇಹಿತರೆ, ಹೊಸ ಗೆಸ್ಟು ನಮ್ಮ ಆಶ್ರಮಕ್ಕೆ ಬಂದಿದ್ದಾರೆ, ಪರಿಚಯ ಮಾಡ್ಕೊಡ್ತಾ ಇದೀನಿ, ಬನ್ನಿ ನೋಡ್ಕೊಳ್ಳಿ. ಯಾರಾದರೂ ಗೊತ್ತಿದ್ರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಸರಿ, ನಮ್ಮಮ್ಮ, ನಮ್ಮ ಚಿಕ್ಕಮ್ಮ, ದೊಡ್ಡಮ್ಮ ಎಲ್ಲ ಅಂದ್ಬಿಟ್ಟೆ. ನಮ್ಮಮ್ಮ ಮಾತು ಬರ್ತದೆ, ನಾಟಕ ಆಡ್ತಾವ್ರೆ. ರಾತ್ರಿ ಹೊತ್ತು ನಿದ್ದೆ ಮಾಡೋಕ್ಕೆ ಬಿಡಲ್ಲ. ಹೇಳಿ ನಮ್ಮವ್ವ ನಮ್ಮವ್ವ ಪೆಕ್ ಸಾಕೋ ಯವ್ವ.
ತಡಿ ಕೇಳಬೇಕು.
ನೋಡ್ದ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ AUTO GANGADHAR NELAMANGALA. ಸ್ನೇಹಿತರೆ, ನಮ್ಮ ಆಶ್ರಮಕ್ಕೆ ಹೊಸ ಗೆಸ್ಟ್ ಬಂದಿದ್ದಾರೆ, ಪರಿಚಯ ಮಾಡ್ಕೊಳ್ಳಿ. ಈ ತಾಯಿಯನ್ನು ರಕ್ಷಣೆ ಮಾಡಿ ಕರ್ಕೊಂಬಂದಿದ್ದೀವಿ. ನಮ್ಮ ನೆಲಮಂಗಲ ಟೌನ್ ಪೊಲೀಸ್ ಠಾಣೆಯಿಂದ ಈ ತಾಯಿ ಬಂದು ಅಲ್ಲಿ ಸ್ಟೇಷನ್ ಹತ್ರ ಕೂತಿದ್ರು ಕೂತಿದ್ರು ಪಾಪ. ಯಾರು ಏನು ಅಂತ ಗೊತ್ತಾಗಲಿಲ್ಲ. ಫುಲ್ಲು ಫುಲ್ಲು ಸ್ಮೆಲ್ ಆಗಿದ್ರು ಪಾಪ. ಕರ್ಕೊಬಂದು ಸ್ನಾನ ಎಲ್ಲ ಮಾಡಿಸಿ ನೋಡಿ ಕುಂಡ್ರಿಸಿದೀವಿ. ಪೆಕ್ಸ್ ಹಾಕೊಂಡಿದ್ದಾರೆ ತಾಯಿ. ಪೆಕ್ಸ್ ಹಾಕೊಂಡಿಲ್ಲ ಅಂದರೆ ತಲೆನೋವ್ತದಂತೆ. ಮಾತಾಡ್ಸೋಣ ಬನ್ನಿ. ಅಮ್ಮ, ಅಮ್ಮ, ಏನು ಸಮಾಚಾರ? ಅಮ್ಮ, ಏನು ನಿನ್ನ ಹೆಸರು? ಏನು ನಿನ್ನ ಹೆಸರು? ಹೆಸರು ಹೆಸರು ಹ್ಞೂ, ಚೆನ್ನಾಗೇ ನಾಟ್ಕಾಡ್ತೀಯ ಅವ್ವ ನಮ್ಮ ಅವ್ವ. ಹ್ಞೂ ಹ್ಞೂ ರಾತ್ರಿ ಎಲ್ಲ ಮಲಗಕ್ ಬಿಡಲ್ಲ ಸ್ನೇಹಿತರೆ. ಯಮ್ಮ ಏನೇ ಯವ್ವ ನಮ್ಮವ್ವ ಬಾರೇ ಹಿಂಗೆಲ್ಲ ಕೂಗ್ತದೆ ಸ್ನೇಹಿತರೆ. ನನಗಂತೂ ಕೆಳಗಡೆ ಮಲ್ಕೊಳ್ಳೋಕೆ ಆಗ್ತಾ ಇಲ್ಲ ಸ್ನೇಹಿತರೆ. ಹೆಂಗಂತದೆ ಅನ್ಮಕ್ಕ?
ನವಿಲು, ನೀನು ಎದ್ದಿತ್ಕೊಂಡು ಮಾತಾಡ.
ಸುಮ್ಮನೆ ಇರು.
ಅಯ್ಯಪ್ಪ ಸ್ನೇಹಿತರೆ, ಇವ್ರ ಇವ್ರ ಜೊತೆ ಎಣಗಿ ಎಣಗಿ ನನಗಂತೂ ಸಾಕಾಗೋಯ್ತು. ಇಷ್ಟು ಜನರ ಜೊತೆ ಇಲ್ಲೊಬ್ಬ ಅಣ್ಣ ರಾತ್ರಿ ಎಲ್ಲ ಇಲ್ಲಿ ನೋಡ್ರಿ ಅಂತಾನೆ. ಎಲ್ಲೋರೆ ಪುಣ್ಯಾತ್ಮನ್ ತೋರ್ಸ್ಬಿಡ್ಬಾ ನೋಡಿ ಅವರೇ ಸ್ನೇಹಿತರೆ, ಅಳ್ತಾನೆ ರಾತ್ರಿ ಎಲ್ಲ ಅಂತ.
ನವಿಲು ಜಿಂಕೆ ಸರಿಗಿದ್ದೀರಿ ಬಿಡು.
ಬಾ ಮಗನೇ.
ಇನ್ನೊಂದು ನಿಮಿಷ ಈ ಅಪ್ಪನ ಆ ಕಡೆ ನಿಂತಿ ಸ್ನಾನ ಮಾಡೋದು ಈ ಕಡೆ ಕುಂಡ್ರಿಸ್ಬಿಡು.
ಸ್ನೇಹಿತರೆ ನೋಡಿ, ಈ ಥರ ನಮ್ಮ ಕಷ್ಟ ಇರುತ್ತೆ. ಈ ತಾಯಿ ಯಾರು ಅಂತ ಗೊತ್ತಿಲ್ಲ. ದಯವಿಟ್ಟು ಈ ವಿಡಿಯೋನೇ ಗೊತ್ತಿದ್ರೆ ಈ ತಾಯಿಯ ಫ್ಯಾಮಿಲಿ ಯಾರಾದ್ರು ಇದ್ರೆ ಬಂದ್ರೆ ಕಳಿಸ್ಕೊಡ್ತೀನಿ. ನನ್ನ ಪ್ರಚಾರಕ್ಕಾಗಿ ಈ ವಿಡಿಯೋ ಮಾಡ್ತಾ ಇಲ್ಲ ನೋಡಿ. ನನ್ನ ಆಶ್ರಮದ ಕಷ್ಟನ ಸುಖನ ಹಂಚ್ಕೊತಾ ಇದ್ದೀನಿ ನಿಮ್ಮ ಜೊತೆ. ಈ ತಾಯಿಯನ್ನ ಕರ್ಕೊಂಬಂದಿದ್ದು ರಕ್ಷಣೆ ಮಾಡಿ, ಯಾಕಂದರೆ ರೋಡಲ್ಲಿರ್ತಕ್ಕಂಥ ದೇವ್ರ ಮಕ್ಕಳಿಗೆ ಏನೂ ಆಗಬಾರ್ದು. ಹೆಚ್ಚು ಕಮ್ಮಿ ಮಾನಸಿಕವಾಗಿ ಇದ್ದವ್ರನ್ನ ಯಾವ ರೀತಿ
ಬಂಡೆ ಮಠ ಚೆನ್ನ ಕಾಸಿನ
ನೋಡಿ ಮಾತಾಡ್ತಾವ್ರೆ, ಮಾತು ಬರ್ದಂಗೆ ಮೂಗಿ ಥರ ಆಡ್ತಾರೆ ಆ್ಯಕ್ಟಿಂಗ್.
ಹೋತಾರೆ ಇದ್ರೆ ಬಟ್ಟೆ ಮಡಿಸ್ ಮಡಗಿದ್ದೀನಲ್ಲ ಎಲ್ಲ ಫೋಟೋ.
ಯಾವ ಊರು ಯಾವ ಊರು ಕೇಳು,
ಏ ಟಿ ಸಿ ಅಂಚೆಪಾಳ್ಯ, ಇವು ಟಿ ಸಿ ಇದು ಮಾಯನಾಯಕನಹಳ್ಳಿ, ಈ ಆ ಕಡೆ ಅಂತೆ ಅಜ್ಜಿ. ಸೆಕೆಂಡ್ ಸ್ಟೇಜು ಏನಪ್ಪ ಹೆಸ್ರು ಹೇಳಲ್ಲ.
ಏನು ಏನು ಹೆಸರು ಕೇಳು. ಕೇ
ಅಕ್ಕ, ಹೆಸ್ರೇನಾ ನಿನ್ನ ಹೆಸರು? ದಾಸಪ್ಪರು ಅಂತ ಇವರು.
ಹೆಸರು ಕೇಳೆ
ನಿನ್ನ
ಹೆಸ್ರು ಹೇಳು,
ನಮ್ಮವ್ವ.
ಹೆಸರೇನವ?
ನಿನ್ನ ಹೆಸರು, ನಿನ್ನ ಹೆಸರು ಅಲ್ಲ ಕಣೋ, ಹನ್ಮಕ್ಕ ಹಿಂಗೆ ಹೇಳ್ತೀವಲ್ಲ, ನಿನ್ನ ಹೆಸ್ರೇನು?
ಬಂಡೆ ಮಠ ನಮ್ಮವ್ವ ಇದಕ್ಕೆ ಸೇರ್ಕೊಂಡಿದ್ಲಲ್ಲ ಚೆನ್ನಮ್ಮ.
ಚೆನ್ನಮ್ಮನ? ಚೆನ್ನಮ್ಮ.
ಆ ಗಂಡನ ಹೆಸರು ಕೇಳು.
ಗಂಡ?
ಬಂಡೆ ಮಠಕ್ಕೆ ಸೇರ್ಕೊಂಡಿದ್ಲಲ್ಲ ನಮ್ಮವ್ವ.
ತಾತನ ಹೆಸರು, ತಾತನ ಹೆಸರು, ತಾತ
ತಾತ ಅಂತಲ್ಲ, ನಿನ್ ಗಂಡನ ಹೆಸರು
ಕಾಸಿನ ಸರ ಹಾಕಿ ಫೋಟೋ
ಲೇ
ಅಂತ ಕೇಳು.
ಎತ್ಕೊಂಡಿದ್ದೆ, ಮನೇಲಿ ಮಡಗಿದ್ದೀನಿ.
ತಾತ, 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 ತಾತನ ಹೆಸರೇನು? ತಾತ ಬುಡ ಬುಡ ಹೆಸರೇನು?
ನಿಮ್ಮ ಯಜಮಾನ್ ಹೆಸರು ಹೇಳಜ್ಜಿ.
ಈಗ ನೀನು ಚೆನ್ನಮ್ಮ. ತಾತನ ಹೆಸರು ಏನು? ಹಾಂ, ಮಗನ ಹೆಸರೇನು?
ನಿಮ್ಮ ಯಜಮಾನ್ರ ಹೆಸರೇನಮ್ಮ?
ಮಗನ ಹೆಸರು ಕಾಶಿ ಸರ್ ಮನೆ ಮಡಿಗಳಂತೆ, ಚೈನ್ ಮಡಿಗಳಂತೆ, ವಾಲೆ ಮಡಿಗಳಂತೆ,
ಕಾಸಿನ ಸರ. ಹ್ಞೂ, ಫೋಟೋ ಕಾಸಿನ ಸರ.
ಹ್ಮ್
ಪೆಟ್ಟಿ ತುಂಬಾದಂತೆ ಅಂತ ಹೇಳ್ತಾಳೆ.
ಹ್ಮ್ ಹ್ಮ್
ಏನ ಯಾರು ಹಾಕ್ಲೋಳೆ ಅಜ್ಜಿ.
ಕಾಸಿನ ಸರ.
ಏ ಜಿನಲ್ ಕಡೋಳೆ ಅಜ್ಜಿ, ಎಣ್ಣೆ ಮೇಲೆ ಕಡೋಳು.
ಕಾಸಿನ ಸರ ರೊಂಗ ಹಾಲ ಎಲ್ಲ ಫೋಟೋಗಳು ವಾಸ ಮಾಡಿದ್ದವರು ಅವ್ವ ಲೋಕೇಶ
ಎಲ್ಲ ಮಡಿಗಳಂತೆ. ಈಟಪ್ಪ ಒಂದು ಪೆಟ್ಟಿ ಮಡಿಗಳು.
ಮಗಳು ಮಗ.
ಯಪ್ಪ ನೋಡಿ ಸ್ನೇಹಿತರೆ, ಈ ತಾಯಿಯ ಪರಿಸ್ಥಿತಿ ಪಾಪ ಯಾರಿಗೂ ಬೇ ಬರಬಾರ್ದು. ನೋಡಿ, ಯಾರಾದ್ರು ಗೊತ್ತಿದ್ರೆ ನಮಗೆ ಹೆಲ್ಪ್ ಲೈನ್ ನಂಬರ್ಗೆ ಕರೆ ಮಾಡಿ. ನಮ್ಮವ್ವ ನಮ್ಮವ್ವ ತೆಕ್ಸಾಕೋ ಯವ್ವ ನೋಡ್ದ.
ತಡಿ ಕೇಳಬೇಕು.